ರಾಜ್ಯ ಸರ್ಕಾರ ಹಾಗೂ ಹೀಗೋ ಮಾಡಿ ತಮ್ಮ ಚುನಾವಣಾ ಪೂರ್ವ ಪ್ರಣಾಳಿಕೆಯಲ್ಲಿ ಹೇಳಿದ ಪ್ರಕಾರ 10 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದೆ. ಅದರಲ್ಲಿ ಕೇಂದ್ರದ ಲೆಕ್ಕದ 5 ಕೆಜಿ ಅಕ್ಕಿ, ರಾಜ್ಯ ಸರ್ಕಾರ ಲೆಕ್ಕದಲ್ಲಿ 5 ಕೆಜಿ ಅಕ್ಕಿ ಸಿಗ್ತಾ ಇದೆ. ಆದ್ರೆ ಒಂದಷ್ಟು ಮನೆಗಳಲ್ಲಿ 4-5 ಜನ ಇರ್ತಾರೆ, ಅವರು ಸೊಸೈಟಿ ಅಕ್ಕಿಯನ್ನ ಬಳಸೋದಿಲ್ಲ. ಅಂತವರು ತಮ್ಮ ಅಕ್ಕಿಯನ್ನ ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾರೆ. ಇದು ಈಗಿನಿಂದಲ್ಲ, ಹಲವು ವರ್ಷಗಳಿಂದಲೂ ನಡೀತಾ ಇದೆ. ಆದ್ರೆ ಈಗ ನಮ್ಮ ರಾಜ್ಯ ಸರ್ಕಾರದ ಗಮನಕ್ಕೆ ಇದು ಬಂದಿದೆ. ಜೊತೆಗೆ ಈ ಹಿಂದೆ ಗ್ಯಾರಂಟಿ ಯೋಜನೆಗಳ ಸಮೀಕ್ಷೆ ಮಾಡಿದಂತ ಸಂದರ್ಭದಲ್ಲಿ ಬಹಳಷ್ಟು ಜನರು ಅಕ್ಕಿ ಬದಲಿನ ಹಣದ ಬದಲಿಗೆ ಆಹಾರ ಸಾಮಗ್ರಿಗಳನ್ನು ಕೊಟ್ಟರೆ ಒಳ್ಳೆಯದು ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಈಗ indirakit ಎಂಬ ಹೆಸರಿನ ಮೂಲಕ ಪ್ರತಿ ತಿಂಗಳ ಅಕ್ಕಿಯ ಜೊತೆಗೆ ಈ ಆಹಾರ ಕಿಟ್ ಅನ್ನು ನೀಡಲು aharailake ಚಿಂತಿಸಿದ್ದು, ಸರ್ಕಾರದ ಮುಂದೆ ಈ ಪ್ರಸ್ತಾವನೆಯನ್ನು ಇಟ್ಟಿದೆ. ಹಾಯ್, ಹಲೋ, ನಮಸ್ಕಾರ friends, welcome back to technewzkannada YouTube channel. ನಾನು ಸುನಿಲ್. ಈ ರೀತಿ ಆಹಾರ ಧಾನ್ಯಗಳ ಕಿಟ್ ನೀಡುವ ಯೋಜನೆಯನ್ನು ಯಾಕೆ ಮಾಡ್ತಾ ಇದೆ ಸರ್ಕಾರ ಅಂದ್ರೆ, ಮೊದಲನೇದಾಗಿ ಕಾಳಸಂತೆಯಲ್ಲಿ ಆಗ್ತಾ ಇರೋ ಅಕ್ಕಿ ಮಾರಾಟವನ್ನು ತಪ್ಪಿಸಲು, ಎರಡನೇದು ಈ 5 ಕೆಜಿ ಅಕ್ಕಿ ಬದಲಿಗೆ ಆಹಾರ ಧಾನ್ಯ ಕಿಟ್ ನೀಡುವ ಮೂಲಕ ಸರ್ಕಾರಕ್ಕೆ ಸ್ವಲ್ಪ ಹಣ ಉಳಿತಾಯ ಆಗುತ್ತಂತೆ. ಮೊದಲೇ ಹೇಳಿದ ಹಾಗೆ 5 ಕೆಜಿ ಅಕ್ಕಿಯ ಬದಲಿಗೆ indirakit ಮೂಲಕ ಆಹಾರ ಪದಾರ್ಥಗಳನ್ನು ನೀಡಲು aharailake ನಿರ್ಧಾರವನ್ನು ಮಾಡಿದ್ದು ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನು ಇಟ್ಟಿದೆ. ಜುಲೈ 2ನೇ ತಾರೀಕಿಗೆ ನಂದಿ ಬೆಟ್ಟದಲ್ಲಿ ನಡೆಯುವ ಸಂಪುಟ ಸಭೆಯಲ್ಲಿ ಇದಕ್ಕೆ ಒಪ್ಪಿಗೆಯನ್ನು ನೀಡುವ ಸಾಧ್ಯತೆ ಇದೆ. ಒಂದು ವೇಳೆ ಒಪ್ಪಿಗೆ ಸಿಕ್ಕರೆ ಏನೆಲ್ಲ ವಸ್ತುಗಳು ಸಿಗುತ್ತೆ ಅಂತ ನೋಡೋದಾದ್ರೆ, 1 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪು, 1 ಕೆಜಿ ತೊಗರಿಬೇಳೆ, 1 ಲೀಟರ್ ಅಡುಗೆ ಎಣ್ಣೆ, 100 ಗ್ರಾಂ ಟೀ ಪುಡಿ, 50 ಗ್ರಾಂ ಕಾಫಿ ಪುಡಿ, 2 ಕೆಜಿ ಗೋಧಿ. ಏನ್ ಸರ್ಕಾರ ಅಕ್ಕಿ ಕೊಡ್ತಾ ಇತ್ತು ಅದಕ್ಕೆ ಕೆಜಿಗೆ 25 ರೂಪಾಯಿ 50 ಪೈಸೆ ಆಗ್ತಾ ಇತ್ತು ಅಂದ್ರೆ ಸಾಗಾಣಿಕಾ ವೆಚ್ಚ ಸೇರಿ. ಹಾಗೆ ತಿಂಗಳಿಗೆ 573 ಕೋಟಿ ರೂಪಾಯಿ ಆರ್ಥಿಕ ಹೊರೆ ಆಗ್ತಾ ಇತ್ತು. ಈಗ ಅಕ್ಕಿ ಬದಲಿಗೆ ಆಹಾರ ಸಾಮಗ್ರಿಗಳನ್ನು ಕೊಡೋದರಿಂದ ತಿಂಗಳಿಗೆ ಸರ್ಕಾರಕ್ಕೆ ಏನಿಲ್ಲ ಅಂದ್ರೂ 61 ಕೋಟಿ ರೂಪಾಯಿ ಉಳಿತಾಯ ಆಗುತ್ತಂತೆ. ಜುಲೈ 2ನೇ ತಾರೀಕಿಗೆ ನಂದಿ ಬೆಟ್ಟದಲ್ಲಿ ನಡೆಯುವ ಸಭೆಯಲ್ಲಿ ಸರ್ಕಾರ ಯಾವ ರೀತಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದರ ಮೇಲೆ ಆಹಾರ ಧಾನ್ಯಗಳ ಕಿಟ್ ಸಿಗುತ್ತಾ ಇಲ್ವಾ, ಯಾವಾಗಿಂದ ಸಿಗುತ್ತೆ, ಜುಲೈಯಿಂದನೇ ಸಿಗುತ್ತಾ ಅಥವಾ ಆಗಸ್ಟ್ ಇಂದ ಸಿಗುತ್ತಾ, ಏನೆಲ್ಲ ಸಿಗುತ್ತಾ ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿ ಸಿಗಲಿದೆ. ಹಾಗೊಂದು ವೇಳೆ ಮಾಹಿತಿ ಸಿಕ್ಕರೆ ಅದರ ಬಗ್ಗೆ ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.